ಬನ್ನಿ ಹಾಗಾದರೆ ಹೋಗೋಣ. ಇವಾಗ ಹೋಗೋಕ್ಕಾಗ್ತಾ ಇಲ್ಲ, ಯಾಕಂದರೆ ಮಳೆಗಾಲ ಆಗಿರೋದ್ರಿಂದ ನೀರು ತುಂಬಿಕೊಂಡಿದೆ.
ಮಠಲ್ಲಿ ಒಟ್ಟಲ್ಲ, ಇಷ್ಟಿಷ್ಟು ನೀರು ಆಗ್ತದೆ ಅಷ್ಟೇ. ನಾ ಫೋನಿಗೆ ನೀ ಹಾಕ ಇರಬಾರ್ದು. ನಂಬರ್ ಸಹ ಹೇಳ್ತೆ, ಹಾಕ್ತೀರಾ?
ಇವತ್ತು ನೋಡ್ಬೋದು ಸಿಕ್ಕಾಪಟ್ಟೆ ಮಳೆ ಇದೆ ಅಲ್ವಾ, ಹಾಗಾಗಿ ವೆದರ್ ಹೇಗಿದೆ ಅಂದರೆ ಸುತ್ತಮುತ್ತ ಫುಲ್ಲು ಫಾಗ್ ತುಂಬ್ಕೊಂಡ್ಬಿಟ್ಟಿದೆ. ನೀವೇನಾದರೂ ಬರೋರಿದ್ದರೆ ಇಲ್ಲೊಂದು ಗುರ್ತ ಮಾಡಿಟ್ಟಿದ್ದೀನಿ. ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನಮಸ್ಕಾರ ಗುರುಗಳೇ, ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ scooterist ಮಾಡ್ತಾ ಇರೋ ನಮಸ್ಕಾರಗಳು. ಮೊನ್ನೆ ಒಂದು ಫಾಲ್ಸ್ನ ವಿಡಿಯೋ ಮಾಡಿದ್ದೆ, ಬೆಳ್ಳಿಗುಂಡಿ ಅಂತ. ಅದ್ರ ಪಕ್ಕದಲ್ಲೇ ಇನ್ನೊಂದು ಫಾಲ್ಸ್ ಕೂಡ ಇದೆ. ಆದರೆ ಅವತ್ತು ನಾವು ಹೋಗಿರೋದು ಲೇಟ್ ಆಗಿರೋದ್ರಿಂದ ಆ ಪ್ಲೇಸನ್ನು ಕವರ್ ಮಾಡೋದಕ್ಕೆ ಕಷ್ಟ ಆಯಿತು. ಹಾಗಾಗಿ ಇವತ್ತು ಆ ಪ್ಲೇಸನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇಲ್ಲಿಗೆ ಹೋಗೋ ಲೊಕೇಶನನ್ನು ನಾನು ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ, ಯಾಕಂದರೆ ಮೊನ್ನೆ ಹೋಗಿರುವಂಥ ಬೆಳ್ಳಿಗುಂಡಿ ಫಾಲ್ಸ್ ಕೂಡ ಇಲ್ಲೇ ಇರೋದ್ರಿಂದ ಅದರಲ್ಲಿ ಸಂಪೂರ್ಣವಾದ ಲೊಕೇಶನನ್ನು ಮೆನ್ಷನ್ ಮಾಡಿದ್ದೀನಿ. ನೀವೇನಾದರೂ ಬೆಳ್ಳಿಗುಂಡಿ ಫಾಲ್ಸ್ನ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಮೊದಲು ಅದನ್ನು ನೋಡ್ಕೊಂಬನ್ನಿ. ಮತ್ತೆ ಮತ್ತೆ ಅದೇ ವಿಡಿಯೋನ ಹಾಕಿ ಲೊಕೇಶನನ್ನು ಮೆನ್ಷನ್ ಮಾಡೋದು ನಿಮ್ಮ ಅಮೂಲ್ಯವಾದ ಸಮಯವನ್ನು ವೇಸ್ಟ್ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ಹಾಗಾದರೆ ಬನ್ನಿ ಶುರು ಮಾಡೋಣ. ಇದು ಮೊನ್ನೆ ಹೋಗಿರುವಂಥ ವಿಡಿಯೋ ಕ್ಲಿಪ್ಪು. ಇವತ್ತು ಸಿಕ್ಕಾಪಟ್ಟೆ ಮಳೆ ಬಂದಿರೋದ್ರಿಂದ ಈ ನದಿಯನ್ನು ನಮಗೆ ದಾಟೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಇಲ್ಲೊಂದು ಮನೆ ಇದೆ, ಮನೆ ಹತ್ರ ಮನೆಯಲ್ಲಿ ಯಾರಾದರೂ ಇದ್ದರೆ ಅವ್ರ ಹತ್ರ ದಾರಿ ಹೇಗೋಗುತ್ತೆ ಅಂತ ಕೇಳೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳೋಣ.
ದಾಟಿ ನೋಡಿ, ಮಠಲ್ಲಿ ಒಟ್ಟಲ್ಲ, ಇಷ್ಟಿಷ್ಟು ನೀರು ಆಗ್ತದೆ ಅಷ್ಟೇ. ಅಷ್ಟಿಷ್ಟು ನೀರು ಆಗ್ತದೆ, ಏನು ಪಾಪ ಒಟ್ಟು ಹೋಗಲ್ಲ. ಹಾಗೆ ಆ ಸೈಡ್ ಗೇಟ್ ಕಟ್ಕೊಂಡು ಆ ಸೈಡಿಗೆ ಹೋಗಿ ದಾಟಕ್ಕಾದರೆ ನೋಡಿ, ಇಲ್ಲ ಅವರು ಆ ದಾರಿ ತೋರಿಸ್ತೀನಿ, ಸೀದಾ ನೇರವಾಗಿ ಹೋಗ್ತಾರೆ. ಅಲ್ಲಿ ಒಂದು ಸಂಕ ಐತೆ, ಅಲ್ಲೇ ಇಟ್ಟಿರಲ್ಲ.
ಹಾಂ, ಲೇಟ್. ಹೆಲ್ಮೆಟ್ ಇಟ್ಟಿಗೆ ಹೋಗ್ಬೋದಾ?
ಅಲ್ಲಿ ನಮ್ಮ ಗಾಡಿ ಇತ್ತಲ್ಲ, ಆ ಗಾಡಿ ಬಿಡ್ದಾಗೆಲ್ಲ ಇಟ್ಟರೆ ಏನು ತೊಂದರೆ ಇಲ್ಲ, ಯಾರು ಏನು ಮಾಡೋದಿಲ್ಲ.
ಅಡ್ಡಿಲ್ಲಲ್ಲ.
ಮತ್ತು ಹೆಲ್ಮೆಟ್ ಅಂತ ಬಿಟ್ಕೋ.
ಹಾಂ ಹೌದು, ಇಟ್ಕೊ ಹೋಗ್ಬೋದಾ?
ಹಾಂ,
ಅಲ್ಲಿ ನಿಮ್ಮ ಮನೆಗೆ ಇಡುದಾ ಇಲ್ದಿರ?
ಹಾಂ, ಇಲ್ಲಿ ರೀಟಲ್ಲಿ
ಹ್ಞೂ, ನಿಮ್ಮದು ಗೂಗಲ್ ಪೇ ತಗೊಂಡ್ರೆ?
ಈಗ ಎಂತಂದ್ರೆ ನಾವು ಎಂತಾರ ಕೊಡುಕೆ ಎಲ್ಲರ ಹತ್ರ ಫೋನ್ ಅಂತ ಬಿದ್ದಿತ್ತು.
ಗೂಗಲ್ ಪೇ
ನಿಮ್ದು ಯಾರು ಫೋನಿಗೆ ಹಾಕೋಕತ್ತ?
ನಾ ಫೋನಿಗೆ ನೀ ಹಾಕ ಇರಬಾರ್ದು. ನಾ ಹೇಳೋದಿಷ್ಟೇ, ಫೋನ್ಗಿನ್ ನಮ್ದೆಲ್ಲ ಇಲ್ಲ.
ಅಲ್ಲ, ಯಾರು ಇದ್ರೆ
ಯಾರದ್ದಾರು ಕೊಡಿ, ನಾವು ಒಂದು ಸ್ವಲ್ಪ ಜಾಸ್ತಿ ಆಗ್ತವೆ, ಇಲ್ಲ ಕ್ಯಾಶ್ ಕಡಿಮೆ ಇತ್ತು ಸ್ವಲ್ಪ.
ಯಾರದಾರು ಒಂದು ನಂಬರ್ ತೆಗ್ದಿದ್ದು ನೀವು, ನಾವು ಬಪ್ಪರೊಳಗೆ
ನಂಬರ್ ಸಹ ಹೇಳ್ತೆ, ಹಾಕ್ತೀರಾ?
ಹಾಂ
ನಂಬರ್ ಹಾಕ್ತೇನೆ.
ಹಾಂ,
ಹಾಂ, ನಿಮ್ಮ ಹತ್ರ ಹಾಕಿ ತೋರಿಸಿ ಹೊತ್ತು.
ನಿಮ್ಮ ಹತ್ರ ಹಾಕಿ ತೋರಿಸಿ ಹೋತು.
ಆಯ್ತು.
ಈಗಲೇ ಆಗ್ತವೆ ಬನ್ನಿ.
ನನ್ನ ಹುಡುಗನ ನಂಬರಿಗೆ ಹಾಕ್ತೆ.
ಹಾಂ, ಅಡ್ಡಿಲ್ಲ,
ಹೇಳಿ ನಂಬರ್ ನಿಮ್ಮ ಹುಡುಗ.
ಹೇಳಿ, ನಿಮ್ಮ ಅಪ್ಪಯ್ಯ ಹೇಳಿರು, ನಿಮ್ಮ ಅಕೌಂಟಿಗೆ ದುಡ್ಡು ಹಾಕ್ತೇವೆ, ನಂಬರ್ ಹೇಳ್ಯಾರ ಅಂತ ಹೇಳಿ.
ಹಾಂ ಹ್ಞೂ
ನಾನು ಅವ್ರಿಗೆ ಫೋನ್ ಮಾಡ್ತೀಗ. ಆಯ್ತು, ಕೇಳ್ತೀನಿ.
ಹಾಂ, ಬೂದ್ನಗುಂಡೆ ಹ್ಯಾಂಗೆ ಹೋಯ್ತೀವಿ ಕರೆಕ್ಟ್?
ಬುದ್ಧಿ ಈ ರೋಡಾಗ ಹೋದರು, ಸೀದಾ ಹೋದ್ರೆ, ಸೀದಾ ಹೋದರು ಅಲ್ಲೊಂದು ಕರೆಂಟ್ ಲೈನ್ ಹೋಗೈತಿ.
ಹಾಂ, ಮೂಲ ಮನೆ. ಹ್ಞೂ ಹಾಂ
ಅದೊಂದು ಮನೆಗೆ ಹೋಗ್ತದೆ.
ಹಾಂ, ಗೊತ್ತಾಯ್ತು.
ಅದ್ರ ಬಿಟ್ಟರೆ ನೇರವಾಗಿ ಹೋಗ್ಬಿಡಿ, ನೇರವಾಗಿ ರಸ್ತೆ ಐತೆ.
ಹಾಂ ಹಾಂ
ಲಾಸ್ಟು ರೋಡು ಎಂಡ್ ಆದ ಕೂಡಲೇ ಕಾಲು ದಾರಿ, ಒಂದೇ ದಾರಿ, ಒಂದೇ ದಾರಿ.
ಹಾಂ ಹಾಂ, ನೇರವಾಗಿ ಹೋಗ್ಬೇಕಾ?
ಹಾಂ, ನೇರ ಇಲ್ಲಿ ಇಲ್ಲಿ ಹೋದ ಕೂಡಲೇ ಕರೆಂಟ್ ಲೈನ್ ಹಿಂಗೆ ಹೋತು, ಹಿಂಗೆ ರಸ್ತೆ ಐತೆ, ಅದು ಫಾಲ್ಸಿಗೆ ಹೋಗೋದು.
ಹಾಂ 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 ಹಾಂ
ಅದ್ರಾಗ ಹೋಗ್ಬಿಡಿ, ಮುಂದಕ್ಕೆ ಕಾಲು ದಾರಿ ಐತೆ, ರಸ್ತೆ ಎಂಡ್ ಆದ ಕೂಡಲೇ.
ಹ್ಞೂ.
ಅವ್ರು ಬೆಂಗಳೂರು. ಹಾಂ, ಈಗ ಬರ್ತಾರೆ ಇವತ್ತು, ಬರ್ತಾ ಇದ್ದಾರೆ ಅವರು.
ಎಲ್ಲಿ ಎಲ್ಲಿ ನೆಟ್ವರ್ಕ್ ಸಿಕ್ಕತ್ತೆ ಅಲ್ಲಿ ಹಾಕಂತ ಈಗ.
ಹಾಂ ಹಾಂ, ಆಯ್ತು, ಫೋನ್ ಮಾಡ್ರೆ ಕೇಳ್ತೆ ಹಾಕ್ತಾರೆ ಅಂತ ಅಂದ್ರೆ.
ನಮಗೆ ಮಿಡ್ಲಲ್ಲಿ ನೆಟ್ವರ್ಕ್ ಸಿಕ್ಕತ್ತಲ್ಲ ಎಲ್ಲಾರು.
ಹಾಂ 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 ಆಯ್ತು.
ಇಲ್ಲಿ ಇಲ್ಲಿ ಒಂಚೂರು ಇಲ್ಲ ನೆಟ್ವರ್ಕ್.
ಇಲ್ಲಿಲ್ಲ ಇಲ್ಲಿಲ್ಲ ತಮ್ಮ, ನಾವು ಮನೆಗೂ ನೋಡಿ ಬೂಟ್ ಹಾಕಿವಿ, ಅದು ಸಾಗಲ್ಲ.
ಬೂಸ್ಟ್ ಮಾತಿಲ್ಲ.
ಹ್ಞೂ
ನೀವು ನೋಡ್ತಾ ಇರ್ಬೋದು, ಮೊನ್ನೆ ಹೋಗಿದ್ದು ಅಲ್ಲಿಂದ ಹೋಗಿ ಅಲ್ಲೊಂದು ರೋಡ್ ಇದೆ, ಅದರಿಂದ ಹೋಗಿದ್ವಿ. ಅಂದರೆ ಹೊಳೆಯಲ್ಲಿ ಗಾಡಿನ ದಾಟ್ಕೊಂಡು ಹೋಗಿದ್ವಿ. ಬಟ್ ಇವಾಗ ಹೋಗೋಕ್ಕಾಗ್ತಾ ಇಲ್ಲ, ಯಾಕಂದರೆ ಮಳೆಗಾಲ ಆಗಿರೋದ್ರಿಂದ ನೀರು ತುಂಬಿಕೊಂಡಿದೆ. ಹಾಗಾಗಿ ಇಲ್ಲೊಂದು ಮನೆ ಇದೆ, ಇವ್ರ ಮನೆ ಕಾಲ್ ಸಂಕದ ಮೂಲಕ ಆಚೆ ಹೋಗ್ತಾ ಇದ್ದೀವಿ. ಅದೇ ದಾಟದ ಆ ಸೇತುವೆಯಿಂದ ಮುಂದ್ಗಡೆ ದಾಟ್ಕೊಂಡು ಬಂದ್ವಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಅವರ ಮನೆ ಆಗಿರುತ್ತೆ.
ಅಲ್ಲ, ಲ್ಯಾಂಡ್ಸ್ಕೇಪ್ ಮೇಲೆ
ಮೊನ್ನೆ ಸಿಕ್ಕದಿದೇನ ಎಲ್ಲ
ಹಾಂ, ಜಾರ ಅವ್ರೆಂತಾರು ಜಾಸ್ತಿ ಗೇಟ್ ಜಾರ ಹಾಕಿದ್ದೀರ ಬಂದ್ರೆ ಹೋಗ್ರು ನೋಡಿ.
ನೀವು ನೋಡ್ತಾ ಇರ್ಬೋದು. ಎದುರುಗಡೆ ನೋಡಿ ಹೊಳೆ ತುಂಬಿ ಹರಿತಾ ಇದೆ. ಇದರಲ್ಲಿ ಹೋಗುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಹೋಗ್ರು ಹೋಗ್ರು.
ಬತ್ತೋ
ಆಯ್ತಾಯ್ತು.
ನೋಡಿ, ಮೊನ್ನೆ ಬಂದಲ್ಲ ಆ ರೋಡಲ್ಲಿ ಕಾಣ್ತಾ ಇದೆ ನೋಡಿ. ಇವಾಗ ಈ ಹೊಳೆಯ ತುದಿಯಲ್ಲಿ ಒಂದು ರೋಡ್ ಇದೆ. ರೋಡ್ ಅಂದ್ರೆ ಕಾಡ್ದಾರಿ ಇದೆ ಒಂಥರ. ಅಲ್ಲಿಂದ ಅದ್ರಾಗೆ ಬೆಸ್ಟ್. ಅಲ್ಲಿಂದ ಮುಂದ್ಗಡೆ ನೋಡ್ಬೋದು, ಹೊಳೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ನೀರಿನ ಮಟ್ಟ ಜಾಸ್ತಿ, ನೀರು ಜಾಸ್ತಿ ಆಚೆ ಮಟ್ಟ
ನೀರಿನ ಹೊಯ್ಲಂತೂ ಸಿಕ್ಕಾಪಟ್ಟೆ ಇದೆ.
ಫೋನ್ ನೋಡ್ದ
ಎದುರುಗಡೆ ನೋಡ್ಬೋದು ಎಷ್ಟು ಉದ್ದ ಇದೆ ಅಂತ.
ಅಜಯ್ ಮಗನ್ ಡೆಲ್ಲಿ.
ನೀವು ನೋಡ್ತಾ ಇರ್ಬೋದು, ಅಲ್ಲಿಂದ ಹೊಳೆ ಇದೆಯಲ್ಲ, ಅದನ್ನು ದಾಟ್ಕೊಂಡು ಇಲ್ಲಿ ಬಂದರೆ ಇಲ್ಲಿ ಪುನಃ ರೋಡ್ ಸಿಗುತ್ತೆ. ಇದರಲ್ಲಿ 1-1.5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾದರೆ ಬನ್ನಿ ಮುಂದೆ ಹೋಗೋಣ. ಅಲ್ಲಿಂದ ಮುಂದೆ ಬಂದ ತಕ್ಷಣ ಇಲ್ಲೊಂದು ವ್ಯೂ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಸುತ್ತ ಗ್ರೀನರಿ ತುಂಬಿಕೊಂಡಿದೆ. ಮೊನ್ನೆ ಹೋಗಿದ್ದ ಫಾಲ್ಸ್ಗೆ ಇದರಲ್ಲೇ ಕೆಳಗಡೆ ಹೋಗಬೇಕು. ಆದರೆ ಇವತ್ತು ಹೋಗ್ತಿರೋ ಫಾಲ್ಸ್ಗೆ ಎಲ್ಲಿ ಹೋಗಬೇಕು ಅನ್ನೋದು ದಾರಿ ಗೊತ್ತಿಲ್ಲ. ಅಂದರೆ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ನಾವು ಇದನ್ನು, ಅಂದರೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ ಇದನ್ನು. ಈ ಫಾಲ್ಸನ್ನು ಹುಡ್ಕೊಂಡು ಹೋಗುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಯಾರೋ ಇದಾಗಿದ್ದಾರೆ, ಅಂದರೆ ಇಲ್ಲಿ ಯಾರೋ ಲೋಕಲ್ ಇದ್ದಾರೆ, ಅವ್ರ ಹತ್ರ ಎಲ್ಲಿ ಹೋಗಬೇಕು, ಅವ್ರಿಗೇನಾದರೂ ದಾರಿ ಗೊತ್ತಿದೆಯಾ ಅಂತ ಕೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಬನ್ನಿ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಇಲ್ಲ, ಇಲ್ಲಿ ದಾಟಕ್ಕಾಗಲ್ಲ. ಅಲ್ಲ ಅಲ್ಲೇ ಹೋಗ್ಬೇಕಾ?
ಹಾಂ
ಹಾ ಹಾ, ಸಣ್ಣ ಚಿಕ್ಕ ದಾರಿ, ಚಿಕ್ಕ ದಾರಿ ಅಲ್ಲ. ಹಾ ಸರಿ.
ಬತ್ತವ.
ಮತ್ತೆ ಬೇಸಿಗೆ ಆದ್ರೆ ಬಂದು ನಾವು ನೀರು ತಗೊಬಂದು ಹಾಕುದು ಅದಕ್ಕೆ.
ಹಾಂ ಸರಿ, ಇಲ್ಲೇ ಹೋತ ಈಚೆಗೆ.
ಹಾ, ಅಲ್ಲ, ಹೊಳೆ ದಾಟಿ ಹೊಳೆ ದಾಟದೆ ಹೋಗೋಕ್ಕಾಗುದಿಲ್ಲ. ಹಾ ಸರಿ ಸರಿ, ಬಾಯ್ ಬಾಯ್.
ಅವರು ನಮಗೆ ಬೈತಾ ಇದ್ದಾರೆ, ಈ ಮಳೇಲಿ ಹೆಂಗೆ ಹೋಗ್ತೀರಾ ಆ ಪ್ಲೇಸ್ಗೆ ಅಂತ. ಅಲ್ಲೋಗಿ ಅವ್ರ ಮನೆಯವ್ರ ಹತ್ರ ಕೇಳಿದ್ವಿ. ಇದೇ ರೋಡಲ್ಲಿ ಹೋದ ವಾರದಲ್ಲಿ ಒಂದು ಫಾಲ್ಸಿಗೆ ಹೋಗಿದ್ನಲ್ಲ, ಆ ರೋಡಲ್ಲಿ ಹೋಗ್ಬೇಕಂತೆ. ಆ ರೋಡಲ್ಲೇ ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಏನಾಗುತ್ತೆ ಕಾದು ನೋಡೋಣ. ಇವತ್ತು ನೋಡ್ಬೋದು ಸಿಕ್ಕಾಪಟ್ಟೆ ಮಳೆ ಇದೆ ಅಲ್ವಾ, ಹಾಗಾಗಿ ವೆದರ್ ಹೇಗಿದೆ ಅಂದರೆ ಸುತ್ತಮುತ್ತ ಫುಲ್ಲು ಫಾಗ್ ತುಂಬ್ಕೊಂಡ್ಬಿಟ್ಟಿದೆ. ಸಖತ್ತಾಗಿ ಕಾಣ್ತಾ ಇದೆ ಜಾಗ ಅಂತೂ. ಆ ಕಡೆ ನೋಡ್ಬೋದು ನಾನು ಬಂದಿರೋಂಥ ಜಾಗ.
ನೋಡಿ, ಸುತ್ತ ಗ್ರೀನರಿಯಿಂದ ತುಂಬಿಕೊಂಡು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ. ಏನಂತೀರ? ಇಲ್ಲಿಂದ ನಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಾ ಈ ಜಾಗ ನೆನಪಾಯ್ತಾ? ಮೊನ್ನೆ ನಾನು ಇಲ್ಲೇ ಸ್ಕೂಟ್ರ್ ಇಟ್ಟು ಹೋಗಿರೋದು. ಇವತ್ತು ನೋಡಿ ಇಲ್ಲಿ ಮಳೆ ಬಂದಿರೋದ್ರಿಂದ ಇಲ್ಲೆಲ್ಲ ನೀರು ತುಂಬಿಕೊಂಡು ಹಳ್ಳ ಕೊಳ್ಳದಿಂದ ಹರಿತಾ ಇದೆ. ಎದುರುಗಡೆ ಬಂದರೆ ಇಲ್ಲಿಂದ ಮತ್ತೆ ನಮ್ಮ ಕಾಡು ಪ್ರಯಾಣ ಶುರುವಾಯಿತು. ಆ ಕಾಡು ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮೊನ್ನೆ ಬಂದಲ್ಲೇ ಈ ಒಂದು ಫಾಲ್ಸ್ನ ವೀಡಿಯೋ ಮಾಡ್ಬೋದಿತ್ತು, ಆದರೆ ಮೊನ್ನೆ ಬಂದಿರೋದು ನಾವು ಆಲ್ರೆಡಿ ಲೇಟ್ ಆಗಿತ್ತು. ಆ ಒಂದು ಪ್ಲೇಸನ್ನೇ ಕವರ್ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ. ಹಾಗಾಗಿ ಇವತ್ತು ಈ ಪ್ಲೇಸನ್ನು ಕವರ್ ಮಾಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ನೋಡಿ, ಇಲ್ಲಿವರೆಗೂ ಬಂದ ಮೇಲೆ ಬೆಳ್ಳಿಗುಂಡಿ ಫಾಲ್ಸ್ ಅಂತ ಹೇಳದ್ನಲ್ಲ, ಮೊನ್ನೆ ಹೋಗಿರೋ ಜಾಗ ಅಲ್ಲಿಗೆ ಹೋಗಬೇಕು. ನಾವಿವತ್ತು ಹೋಗ್ತಿರೋ ಫಾಲ್ಸ್ಗೆ ಈ ಕಡೆ ಹೋಗಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ಮರ ಥರ ಸಿಗತ್ತೆ ನಿಮಗೆ, ಸರಿಯಾಗಿ ನೋಡ್ಕೊಳ್ಳಿ. ಇದ್ರ ಒಳಗಡೆ ಅಂದರೆ ಯಾರು ಹೋಗಿರೋ ಅಚ್ಚಿಲ್ಲ, ಸ್ವಲ್ಪ ಮಟ್ಟಿಗಿದೆ, ಆದರೆ ಆ ದಾರಿಲಿ ಇದ್ದಷ್ಟು ಇಲ್ಲ. ಹಾಗಾಗಿ ಈ ದಾರಿಲಿ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಮುಂದೇನಾಗುತ್ತೆ ನೋಡೋಣ. ನೋಡಿ, ನಾನು ಅಲ್ಲಿಂದ ಬಂದಿರೋದು ಅಂದರೆ ಆ ಕಡೆ ಹೋದರೆ ಬೆಳ್ಳಿಗುಂಡಿ ಅಂತ ಒಂದು ಫಾಲ್ಸ್ ಇದೆಯಲ್ಲ, ಅಲ್ಲಿಗೆ ಹೋಗುತ್ತೆ. ನಾವು ಇಲ್ಲಿಂದ ಒಳಗಡೆ ಬರಬೇಕು. ಅಲ್ಲೊಂದು ಮರದ ಗೆಲ್ಲು ಬಿದ್ದಿರೋದು ತೋರ್ತಾ ಇದೆಯಾ? ಅಲ್ಲಿಂದ ಒಳಗಡೆ ಬಂದರೆ ನೋಡಿ, ಇದ್ರ ಒಳಗಡೆಯಿಂದ ಹೋಗಬೇಕಾಗತ್ತೆ. ನೀವೇನಾದರೂ ಬರೋರಿದ್ದರೆ ಇಲ್ಲೊಂದು ಗುರುತು ಮಾಡಿಟ್ಟಿದ್ದೀನಿ ನೋಡಿ, ಈ ರೀತಿಯಾಗಿ ಹುಗ್ದಿಟ್ಟಿದ್ದೀನಿ. ಇದು ಗಾಳಿ ಮಳೆಗೆ ಬಿದ್ದೋಗುತ್ತೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಸ್ಟ್ರಾಂಗಾಗಿ ಕಲ್ಲಲ್ಲಿ ಹುಗ್ದಿಟ್ಟಿದ್ದೀನಿ. ಇದರಿಂದ ಒಳಗಡೆ ತಗೋಬೇಕಾಗತ್ತೆ. ನೋಡಿ, ಇಲ್ಲಿಂದ ಕಾಡು ದಾರಿ ಸ್ಟಾರ್ಟ್ ಆಯಿತು. ಬನ್ನಿ, ಮುಂದೆ ಏನೆಲ್ಲ ಸಿಗುತ್ತೆ ಎಲ್ಲವನ್ನ ನಿಮ್ಮ ಕಣ್ಣು ಮುಂದೆ ತರುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನನ್ನ ಜೊತೆನೇ ಹೆಜ್ಜೆ ಹಾಕಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ಮರದ ತುಂಡು ಸಕ್ಕದಾಗಿದೆ ಅಲ್ಲ. ನೇಚರ್ ಅಂದರೆ ಹಾಗೆ ತನ್ನಲ್ಲಿ ಎಷ್ಟೋ ವಿಸ್ಮಯ ಸಂಗತಿಗಳನ್ನು ಬಚ್ಚಿಟ್ಕೊಂಡಿರುತ್ತೆ. ಆದರೆ ಎಲ್ಲವನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದನ್ನು ಮಾತ್ರ ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ಪ್ರತಿ ವಾರ ಅದ್ಭುತವಾದ ಸ್ಥಳಗಳನ್ನು ಸುತ್ತಿ ವಿಡಿಯೋನ ಹಾಕ್ತಾ ಇರ್ತೀನಿ. ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೀವು ಮೊದಲನೇ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದರಿಂದ ನನಗೊಂದು ಉತ್ಸಾಹ ಸಿಗತ್ತೆ, ಪ್ರೋತ್ಸಾಹ ಸಿಗತ್ತೆ. ಮುಂದೆ 10 ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗಲೂಬಹುದು. ಅಂದರೆ ಅದ್ಭುತವಾದ ಸ್ಥಳವನ್ನು ತೋರಿಸುವಂಥ ಪ್ರಯತ್ನ ಅಷ್ಟೇ.
ನೋಡಿ ಸುತ್ತಮುತ್ತ ಕಗ್ಗತ್ತಲ ಕಾಡುಗಳು. ಟೈಮು ಇವಾಗ 4:30 ಆಗಿರ್ಬೋದು. ಬಟ್ ಇವಾಗಲೇ ಒಂದು 6-7 ಗಂಟೆ ಆದಂಗಿದೆ, ಅಂದರೆ ರಾತ್ರಿ. ಅಷ್ಟು ಸಿಕ್ಕಾಪಟ್ಟೆ ಫಾಗಿದೆ ಮತ್ತು ದಟ್ಟ ಅರಣ್ಯ ಕೂಡ. ನೋಡೋಣ, ಮುಂದೆ ಹೋಗೋಣ.
ಅವ್ನು ರೈಡರ್ ಅಂದ್ರೆ ಹಂಗಲ್ಲ, ಅವನು ಅಷ್ಟು ಬೈಕ್ ಬರ್ತಾನೆ.
ಅಲ್ಲಿಂದ ಮುಂದೆ ಬಂದರೆ ಇಲ್ಲಿ ನೋಡ್ಬೋದು, ಒಂದು ದೊಡ್ಡ ಮರ ಕಟ್ಟಾಗಿ ಬಿದ್ದಿದೆ. ಇದ್ರ ಒಳಗಡೆಯಿಂದ ಹೋಗ್ಬೇಕಾಗತ್ತೆ. ಹೋಗುವ ಹೋಗುವ ಹೋಗುವ. ಮಳೆ ಬರ್ತಾ ಇದೆ ಸಿಕ್ಕಾಪಟ್ಟೆ. ವಿಡಿಯೋ ಮಾಡೋದಕ್ಕೆ ತೊಂದರೆ ಕೊಡ್ತಾ ಇದೆ ಮಳೆ. ನಾವು ಆದಷ್ಟು ಬೇಗ ಹೋದರೆ ಒಳ್ಳೇದು, ಕತ್ಲಾದ್ರೆ ಪ್ರಾಬ್ಲಮ್ ಆಗುತ್ತೆ ಸುಮ್ಮನೆ. ಇದು ಸಿಕ್ಕಾಪಟ್ಟೆ ದೊಡ್ಡ ಕಾಡು ಇರೋದ್ರಿಂದ ಹೇಳೋಕ್ಕಾಗಲ್ಲ, ಹುಲಿ ಸಿಂಹ ಚಿರತೆ ಇದ್ರು ಆಶ್ಚರ್ಯ ಇಲ್ಲ. ಕಾಡ್ದಾರಿಲಿ ನಡ್ಕೊಂಡ್ ಬಂದು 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 ಅಂತೂ ಇಂತೂ ನಾವು ಮುಟ್ಬೇಕಾಗಿರೋ ಸ್ಥಳವನ್ನ ತಲುಪೇ ಬಿಟ್ವಿ. ನೀವು ಎದುರುಗಡೆ ನೋಡ್ಬೋದು, ನೀರು ಸಿಕ್ಕಾಪಟ್ಟೆ ಇದೆ ಅನ್ಕೋತೀನಿ. ಆ ಕಡೆ ಎಲ್ಲ ಸಮುದ್ರ ಸಮುದ್ರ ಥರ ತೋರ್ತಾ ಇದೆ. ಹೆಂಗಿದೆ ಏನೋ ಗೊತ್ತಿಲ್ಲ. ನಾವು ಇದೇ ಮೊದಲನೇ ಬಾರಿ ಇಲ್ಲಿ ಬರ್ತಾ ಇರೋದು, ಹಂಗಾಗಿ ನೋಡೋಣ. ನೋಡಿ ಬೋರ್ಗರೆತ, ನೀರಿನ ಬೋರ್ಗರೆತ ಸಿಕ್ಕಾಪಟ್ಟೆ. ಇದೇ ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಕಡೆ ನೋಡಿದ್ರೆ ಭಯ ಆಗ್ತಾ ಇದೆ, ಕೆಳಗಡೆ ಏನಿದೆಯೋ ಏನೋ ಅಂತ. ಹೆಂಗಿದೆಯೋ ಗೊತ್ತಿಲ್ಲ ಫಾಲ್ಸು. ಬನ್ನಿ ಮುಂದೆ ಹೋಗೋಣ. ನೋಡಿ ಇಂಬ್ಳ ಸಿಕ್ಕಾಪಟ್ಟೆ ಕಚ್ಬಿಟ್ಟಿದೆ. ಒಂದು ಇಲ್ಲಿ ಬಂದ್ರೆ ಇಲ್ಲಿ ಎರಡು, ಇಲ್ಲೊಂದಿದೆ ಮೂರು, ಇಲ್ಲೊಂದು ನಾಲ್ಕು. ರಕ್ತ ಬರೋಕ್ ಶುರುವಾಗುತ್ತೆ. ಈ ಕಾಲಲ್ಲಿ ನಾಲ್ಕಿದೆ, ಈ ಕಾಲಲ್ಲಿ ಮತ್ತೂ ಇದೆ ನೋಡಿ. 5, 6, 7, 8, ಒಂದು 9. ಸರಿ ಮರ.
ಇಲ್ಲಿವರೆಗೂ ಬಂದರೆ ಮಳೆ ಸಿಕ್ಕಾಪಟ್ಟೆ ಬಂದಿರೋದ್ರಿಂದ ಫಾಲ್ಸ್ ಎಲ್ಲ ತುಂಬಿ ಹರಿತಾ ಇದೆ. ಬಟ್ ನಾವು ಹೋಗ್ಬೇಕಾಗಿರೋ ಫಾಲ್ಸು ಇದೆ, ಆದರೆ ವ್ಯೂ ಮಾತ್ರ ಆ ಕಡೆ ಇದೆ. ಅಲ್ಲಿಗೆ ಹೋಗೋಣ ಬನ್ನಿ. ಇಲ್ಲಿ ನೋಡ್ಬೋದು, ಮೇಲ್ಗಡೆಯಿಂದ ಹತ್ಕೊಂಡ್ಬಂದು ಇಲ್ಲಿ ಎದುರುಗಡೆ ನೋಡಿದ್ರೆ ಆ ಕಡೆ ಏನು ಕಾಣ್ತಾ ಇದೆ ಮೇಲ್ಗಡೆ. ಇವತ್ತು ಮಳೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ನೀರಿದೆ, ಇಲ್ಲಾಂದರೆ ಅಲ್ಲಿ ಹೋಗ್ಬೋದಿತ್ತು ನಾವು, ಅಲ್ಲಿವರೆಗೂ ಹೋಗೋಕ್ಕಾಗತ್ತೆ. ಬಟ್ ಇವಾಗ ನೋಡ್ಬೋದು ನೀರು ಎಷ್ಟಿದೆ ಅಂತ. ಇಲ್ಲಿಂದ ಕೆಳಗಡೆ ಬಂದರೆ ಈ ನೀರು ಕೆಳಗಡೆ ಹರ್ಕೊಂಡೋಗಿ ಅಲ್ಲಿ ಧುಮುಕ್ತಾ ಇದೆ, ಅದು ಕೂಡ ಒಂದು ಫಾಲ್ಸು. ಸರಿ, ಹಾಗಾದರೆ ಇಲ್ಲಿಂದ ಕೆಳಗಡೆ ಧುಮುಕ್ತಾ ಇದೆಯಲ್ಲ ಅದನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ, ಬನ್ನಿ ಹೋಗೋಣ. ಅದೇ ಕಾಡ್ದಾರಿಲಿ ಮುಂದೆ ಬಂದರೆ ಎದುರುಗಡೆ ನೋಡ್ಬೋದು ಈ ಕಾಡ್ದಾರಿ ಹೆಂಗಿದೆ ಅಂದರೆ ಸಿಕ್ಕಾಪಟ್ಟೆ ಬಳ್ಳಿ ಗಿಡ ಎಲ್ಲ ತುಂಬಿಕೊಂಡಿದೆ. ಅದರಲ್ಲಿ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ಒಳ್ಳೆ ಜೋಕಾಲಿ ಜೋಕಾಲಿ ಇದ್ದಂಗಿದೆ. ನೋಡಿ, ಇಷ್ಟೊಂದು ದಾರಿ ಇದೆ, ಸಿಕ್ಕಾಪಟ್ಟೆ ಫಾಗ್ ಇದೆ. ಫಾಗ್ ಮಾತ್ರ ಅಲ್ಲ, ಮಳೆ ಬೇರೆ ಬರ್ತಾ ಇದೆ. ಹಂಗಾಗಿ ವಿಡಿಯೋ ಮಾಡೋದು ತುಂಬ ಕಷ್ಟ ಆಗ್ತಾ ಇದೆ. ನೋಡಿ, ಅಲ್ಲೊಂದು ಸ್ಟೆಪ್ ಇದೆ, ಅದ್ರ ಮೇಲ್ಗಡೆ ಬಂದರೆ ಅಲ್ಲೊಂದು ಸ್ಟೆಪ್ ಇದೆ. ಈ ನೀರೇ ಮುಂದೆ ಹರ್ಕೊಂಡ್ ಬಂದು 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 ಅದು ಕೋಸಳ್ಳಿ ಫಾಲ್ಸ್ ಆಗತ್ತೆ. ನೋಡಿ ನೋಡಿ ಫಾಲ್ಸ್ ಹೆಂಗಿದೆ.
ಸರಿ, ಹಾಗಿದ್ರೆ ಇಲ್ಲಿಂದ ಹೊರಡುವಂಥ ಸಮಯ ಬಂತು.
ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು ಕೋಸಳ್ಳಿ ಅಥವಾ Budi gundi falls ನ ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವು ಮಾಡುವಂಥ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ 10 ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಬಾಯ್.
ಅನ್ನೊಂದು ಆಸೆ ಏನಪ್ಪಾ ಅಂದ್ರ, ಕರ್ನಾಡು ಇರೋವರೆಗೂ ನೂರಲ್ಲ ಸಾವಿರಾರು ಜನ್ಮ ಮತ್ತೆ ನಾನು ಕನ್ನಡ ನಾಡಲ್ಲೇ, ಕನ್ನಡ ಮಣ್ಣಲ್ಲೇ ಹುಟ್ಟಬೇಕು, ನಿಮ್ಮ ಪ್ರೀತಿ ಋಣ ತೀರಿಸ್ಬೇಕು ಅಂತ ತಾಯಿ ಭುವನೇಶ್ವರಿ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ. ನಿಮ್ಮ ಪ್ರೀತಿಯ ಶಂಕರ್ನಾಗ್.